Tirupati tirumalaದಲ್ಲಿ ವರ್ಷಕ್ಕೊಮ್ಮೆ ಮಾತ್ರ ಈ ಸ್ಥಳಕ್ಕೆ ಹೋಗಲು ಅವಕಾಶ ಮಾಡಿಕೊಡ್ತಾರೆ. ಅದುವೇ Thumburu Theertham. ಇಲ್ಲಿಗೆ ಯಾವ ಟೈಮಲ್ಲಿ ಬಿಡ್ತಾರೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. Payana with Prabhakar. ಈ ಪವಿತ್ರ ತೀರ್ಥಸ್ಥಾನಕ್ಕೆ ವರ್ಷದಲ್ಲಿ ಒಮ್ಮೆ ಮಾತ್ರ ಅವಕಾಶ ಮಾಡಿಕೊಡ್ತಾರೆ. ಮಾರ್ಚ್ ಅಥವಾ ಏಪ್ರಿಲ್ನಲ್ಲಿ ಬರುವ ಚೈತ್ರ ಹುಣ್ಣಿಮೆಯಂದು ಈ ಸ್ಥಳಕ್ಕೆ ಹೋಗಲು ಅವಕಾಶ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡು ದಿನ ವಿಶೇಷ ದಿನವಾದ್ದರಿಂದ ಎರಡು ದಿನ ಅವಕಾಶ ಇತ್ತು. ಈ ಟೈಮಲ್ಲಿ ಎರಡು ದಿನ ಯಾವುದೇ ಪ್ರೈವೇಟ್ ವೆಹಿಕಲ್ ಆಗಲಿ ಅಥವಾ ಟ್ರಾವೆಲ್ ಗಾಡಿಗಳಾಗಲಿ ಇಲ್ಲಿಗೆ ಬಿಡೋದಿಲ್ಲ. ಆಂಧ್ರ ಗೌರ್ಮೆಂಟ್ ಬಸ್ ಮಾತ್ರ ಇಲ್ಲಿಗೆ ಹೋಗೋದಕ್ಕೆ ಅವಕಾಶ ಇರುತ್ತೆ. ನೀವೇ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಬಸ್ಗಳು ಫುಲ್ ರಶ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಟೈಮಲ್ಲಿ. Thumburu Theertha ಹೋಗಬೇಕು ಅಂತ ಹೇಳಿದ್ರೆ ನಾವು tirumalaದಲ್ಲಿರುವ ಗೌರ್ಮೆಂಟ್ ಬಸ್ ಸ್ಟಾಪ್ ಹತ್ರ ಹೋದರೆ ನಮಗೆ ಬೆಳಿಗ್ಗೆ ಐದು ಗಂಟೆಯಿಂದನೇ ಬಸ್ ಸ್ಟಾರ್ಟ್ ಆಗುತ್ತೆ. ಈ ಬಸ್ಸು tirumalaದಿಂದ ಪಾಪನಾಶನಂ ಇದೆಯಲ್ಲ ಅಲ್ಲಿ ಅಲ್ಲಿ ತನಕ ಹೋಗುತ್ತೆ. ಅಲ್ಲಿಂದ ನಾವು ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಬೆಳಿಗ್ಗೆ ಐದರಿಂದ ಹತ್ತು ಗಂಟೆ ಒಳಗೆ ಮಾತ್ರ ಅವಕಾಶ ಇರುತ್ತೆ. ಅಷ್ಟು ಹತ್ತು ಗಂಟೆ ಒಳಗೆ ನಾವು ಅಲ್ಲಿ ರೀಚ್ ಆಗಬೇಕಾಗುತ್ತೆ. ಇನ್ ಕೇಸ್ ನಾವು ಹತ್ತು ಗಂಟೆ ಮೇಲೆ ಅಲ್ಲಿ ಹೋದ್ವಿ ಅಂತ ಹೇಳಿದ್ರೆ ನಮಗೆ ಅಲ್ಲಿ ಟ್ರೆಕ್ಕಿಂಗ್ಗೆ ಜಾಯಿನ್ ಆಗೋದಕ್ಕೆ ಅವಕಾಶ ಇರೋದಿಲ್ಲ. ಬೆಳಿಗ್ಗೆ ಐದರಿಂದ ಹತ್ತು ಗಂಟೆ ಮಾತ್ರ ಅವಕಾಶ ಇರುತ್ತೆ. ನಾವು ಪಾಪನಾಶನಂ ಬಸ್ ಸ್ಟಾಪ್ ರೀಚ್ ಆದಮೇಲೆ ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ನಮಗೆ ಇಲ್ಲಿ ಚೆಕಿಂಗ್ ಪಾಯಿಂಟ್ ಬರುತ್ತೆ. ಇಲ್ಲಿ ಅರವತ್ತು ವರ್ಷದ ಮೇಲ್ಪಟ್ಟವ್ರಿಗೆ ಅವಕಾಶ ಇರೋದಿಲ್ಲ, ಮತ್ತು ಹದಿನೈದು ವರ್ಷದ ಒಳಗಿರೋಂಥ ಮಕ್ಕಳಿಗೆ ಅವಕಾಶ ಇರೋದಿಲ್ಲ. ಯಾಕೆಂತ ಹೇಳಿದ್ರೆ ನಾವು ಇಲ್ಲಿ ಬೆಟ್ಟದಲ್ಲಿ ಟ್ರೆಕ್ಕಿಂಗ್ ಮಾಡಬೇಕಾಗತ್ತೆ, ಅಲ್ಲಿ ಅವ್ರಿಗೆ ತ್ರಾಸಾಗುತ್ತೆ ಅಂತ ಹೇಳ್ಬಿಟ್ಟು ಅವಕಾಶ ಮಾಡಿಕೊಡೋದಿಲ್ಲ. ಹೋದ ವರ್ಷಕ್ಕೆ ಕಂಪೇರ್ ಮಾಡಿದರೆ ಈ ವರ್ಷ ತುಂಬ ಜನ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲಿರುವಂಥ ಕೆಲವು ಅಧಿಕಾರಿಗಳು ಹೇಳ್ತಾ ಇದ್ರು. ಇದೆಲ್ಲ ಸೋಷಿಯಲ್ ಮೀಡಿಯಾ ಪ್ರಭಾವ ಅಂತ ಹೇಳ್ಬಿಟ್ಟು ಅವ್ರು ಮಾತಾಡ್ತಾ ಇದ್ರು. ನೋಡ್ತಾ ಇರ್ಬೋದು ಎಷ್ಟು ಭಕ್ತರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಟ್ರೆಕ್ಕಿಂಗ್ ಮಾಡೋದಕ್ಕೆ ಮತ್ತು Thumburu Theerthದಲ್ಲಿ ಸ್ನಾನ ಮಾಡೋದಕ್ಕೆ. ಇಲ್ಲಿಗೆ ಬಂದಿರುವಂಥ ಎಲ್ಲ ಭಕ್ತರಿಗೆ ಬೆಳಿಗ್ಗೆ ತಿಂಡಿ ವ್ಯವಸ್ಥೆ ಮಾಡಿರ್ತಾರೆ, ಕುಡಿಯೋ ನೀರು ವ್ಯವಸ್ಥೆ ಎಲ್ಲ ಇರುತ್ತೆ. ಮತ್ತು ಸಾಯಂಕಾಲ ನಾವು ಬರುವಾಗಲೂ ಕೂಡ ನಮಗೆ ತಿಂಡಿ ವ್ಯವಸ್ಥೆ, ಕಾಫಿ, ಟೀ, ಹಾಲು ಎಲ್ಲ ಕೊಡ್ತಾರೆ ಇಲ್ಲಿ ಉಚಿತವಾಗಿ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ನಾವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಭಕ್ತರು ಸೇರಿದ್ದಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ಕೊಡುವಂಥ ತಿಂಡಿನ ಕೆಲವು ಭಕ್ತರು ಮೇಲೆ ಬೆಟ್ಟದ ಮೇಲೆ ತಗೊಂಡೋಗಿ ನಿಧಾನಕ್ಕೆ ತಿಂಡಿ ಮುಗಿಸ್ಕೊಂಡು ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡ್ತಾರೆ.
I've seen a lot of change, been through a lot of pain. Some things are not the same as they were a year ago. But all will be okay, I move on each and every day. The past is where it stays, way back a year ago.
I've changed for the better this time.
ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ನಮಗೆ ಬೋರ್ಡ್ ಹಾಕಿದ್ದಾರೆ, Thumburu Theertha ಐದು ಕಿಲೋಮೀಟರ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನಾವು ಹೊಸ್ದಾಗಿ ಹೋಗೋರಿಗೆ ಸ್ವಲ್ಪ ದೂರ ಅನ್ಸುತ್ತೆ, ಒಂದು ಏಳು ಎಂಟು ಕಿಲೋಮೀಟ್ರ್ ನಡೆದಿದ್ದೀವಿ ಅಂತ ಹೇಳ್ಬಿಟ್ಟು ಅನ್ಸುತ್ತೆ. Thumburu Theerthada ಬಗ್ಗೆ ನಮ್ಮ ಕರ್ನಾಟಕದ ಭಕ್ತರಿಗೆ ಹೆಚ್ಚು ಜನಕ್ಕೆ ಗೊತ್ತಿಲ್ಲ. ಇದರಲ್ಲಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟು ಆಂಧ್ರ ಭಕ್ತರು ಮತ್ತು ತಮಿಳುನಾಡು ಭಕ್ತರು ಇದ್ದರು. ಇದರಲ್ಲಿ ಸ್ವಲ್ಪ ಜನ ಮಾತ್ರ ನಮ್ಮ ಕನ್ನಡ ಭಕ್ತರು ಇದ್ದರು. ನೀವೇನಾದರೂ ಮುಂದಿನ ವರ್ಷ ಹೋಗಬೇಕು ಅಂತ ಪ್ಲಾನ್ ಮಾಡಿದ್ರೆ ಮಾರ್ಚ್ ಎಂಡ್ ವೀಕಲ್ಲಿ ಅಥವಾ ಏಪ್ರಿಲ್ ಫಸ್ಟ್ ವೀಕಲ್ಲಿ ಪೌರ್ಣಮಿ ಬರುತ್ತೆ. ಆ ಪೌರ್ಣಮಿ ದಿನ ನಾವು ಪ್ಲಾನ್ ಮಾಡಿದ್ರೆ tirumala ಹೋಗಿ ನಾವು ಹೋಗ್ಬೋದು. ಈ ಟ್ರೆಕ್ಕಿಂಗ್ ಬರುವ ಭಕ್ತರು ಕೆಲವರಿಗೆ ಗೊತ್ತಿಲ್ಲ, ಚಪ್ಪಲಿ ಇಲ್ದೇ ಬಂದಿದ್ರು. ಚಪ್ಪಲಿ ಇಲ್ದೇ ಬಂದರೆ ಈ ರೀತಿಯಾಗಿ ಕಲ್ಲು ಮಣ್ಣು ರೋಡ್ ಇರುತ್ತೆ, ತುಂಬ ಕಷ್ಟ ಆಗುತ್ತೆ. ನೀವೇನಾದರೂ ನೆಕ್ಸ್ಟ್ ಹೋಗುವಾಗ ಚಪ್ಪಲಿ ಶೂ ಹಾಕೊಂಡು ಹೋಗ್ಬೋದು, ಏನು ತೊಂದರೆ ಏನಿಲ್ಲ. ನಾವು ಅಲಿಪಿರಿ ಮೆಟ್ಲತ್ತುವಾಗ ಅಥವಾ ಶ್ರೀವಾರಿ ಮೆಟ್ಲತ್ತುವಾಗ ಮಾತ್ರ ಚಪ್ಪಲಿ ಯೂಸ್ ಮಾಡಬಾರ್ದು. ಇಲ್ಲಿ ಟ್ರೆಕ್ಕಿಂಗ್ ಹೋಗುವಾಗ ಚಪ್ಪಲಿ ಅಥವಾ ಶೂ ಯೂಸ್ ಮಾಡ್ಬೋದು. ಈ ರೀತಿಯಾಗಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿರ್ತಾರೆ ಅರ್ಧ ಕಿಲೋಮೀಟ್ರಿಗೆ ಒಂದೊಂದು ಕಡೆ. ನಮ್ಮ ಹತ್ರ ವಾಟರ್ ರೀಯೂಸಬಲ್ ವಾಟರ್ ಬಾಟ್ಲ್ ಇದ್ದರೆ ತುಂಬ ಒಳ್ಳೆಯದು. ಯಾಕೆಂದರೆ ಪ್ಲಾಸ್ಟಿಕ್ ಬಾಟಲ್ ಅಲೋ ಮಾಡೋದಿಲ್ಲ. ಪ್ಲಾಸ್ಟಿಕ್ ಬಾಟಲ್ ಅಲೋ ಮಾಡಿದ್ರೆ ಎಲ್ಲಿ ಬೇಕಲ್ಲಿ ಕಾಡಲ್ಲಿ ಬಿಸಾಕ್ತಾರೆ ಅಂತ ಹೇಳ್ಬಿಟ್ಟು ಪ್ಲಾಸ್ಟಿಕ್ ಬಾಟ್ಲು ಬ್ಯಾನ್ ಮಾಡಿದ್ದಾರೆ. ನಮ್ಮ ಹತ್ರ ರೀಯೂಸಬಲ್ ಬಾಟ್ಲ್ ಇದ್ದರೆ ತುಂಬ ಯೂಸ್ ಆಗುತ್ತೆ.
I've changed for the better this time. I thought I would never be fine. I strive just to say I'm alright. And for the first time in a long time, I'm alright. I've seen a lot of change, been through a lot of pain. Some things are not the same as they were a year ago. But all will be okay, I move on each and every day. The past is where it stays, way back a year ago.
Trekking ಬರುವಾಗ ಜೊತೆಲಿ ಒಂದು ಛತ್ರಿ ಇದ್ದರೆ ತುಂಬ ಯೂಸ್ ಆಗುತ್ತೆ ಬಿಸಿಲಲ್ಲಿ. ನಾವು ಒಂದು ಎರಡು ಕಿಲೋಮೀಟ್ರು ಹಾಗೆ ಮುಂದೆ ಬಂದರೆ ನಮಗೆ ಇಲ್ಲಿ ಫ್ರೀ ಮೆಡಿಕಲ್ ಕ್ಯಾಂಪ್ ಥರ ಇರುತ್ತೆ. ಇಲ್ಲಿ ನಮಗೇನಾದರೂ ಟ್ಯಾಬ್ಲೆಟ್ ಬೇಕು ಅಂತ ಹೇಳಿದ್ರೆ ಫ್ರೀ ಆಗಿ ಸಿಗುತ್ತೆ ಇಲ್ಲಿ.
నేను చెప్పినా మామ రాత్రి ఐస్ క్యూబ్స్ ఉంటే పెట్టుకోమమ్మా వాటర్ వదను ఐస్.
ಇಲ್ಲಿಂದ ನಾವು ಸ್ವಲ್ಪ ಮುಂದೆ ಹೋದರೆ ನಮಗೆ ಒಂದು ದೊಡ್ಡ ಹುತ್ತ ಮತ್ತು ಮರ ಇರುತ್ತೆ. ಕೆಲವರು ಪೂಜೆ ಮಾಡೋರು ಮಾಡ್ತಾರೆ ಇಲ್ಲಿ. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ನಾವು ಒಂದು ಕಡೆ ಜಾಗ ನೋಡಿಕೊಂಡು ನಮ್ಮ ಚಪ್ಪಲಿ ಶೂನ ಒಂದು ಕಡೆ ಬಿಟ್ಟು ನಾವು ಹಾಗೆ ಮುಂದೆ ಹೋಗಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ನಾವು ಹೋಗುವಂಥ ಜಾಗ ನೀರಿರುವಂಥ ಜಾಗ, ಅಲ್ಲಿ ಚಪ್ಪಲಿ ಮತ್ತು ಶೂ ಹಾಕೊಂಡು ಹೋಗೋಕ್ಕಾಗಲ್ಲ. ಕೆಲವರು ಹಾಕೊಂಡು ಹೋಗ್ತಾರೆ, ಮತ್ತು ಅಲ್ಲಿ ಕಲ್ಲೆಲ್ಲ ಇರುತ್ತೆ. ಕಲ್ಲ ಮೇಲೆ ನಾವು ಚಪ್ಪಲಿ ಶೂ ಹಾಕೊಂಡು ಹೋಗುವಾಗ ಸ್ಲಿಪ್ ಆದರೆ ತುಂಬ ಕಷ್ಟ ಆಗುತ್ತೆ.
I've seen a lot of change, been through a lot of pain. Some things are not the same as they were a year ago. But all will be okay, I move on each and every day. The past is where it stays.
ನಾವು ಆಲ್ಮೋಸ್ಟ್ Thumburu Theertha ಇರುವಂಥ ಜಾಗಕ್ಕೆ ಬಂದಿದ್ದೀವಿ. ಇಲ್ಲಿಂದ ನಾವು ಇನ್ನೂ ಒಂದು ಅರ್ಧ ಕಿಲೋಮೀಟ್ರ್ ಒಳಗಡೆ ಹೋಗಬೇಕಾಗುತ್ತೆ. ಈ ಸ್ಥಳಕ್ಕೆ Thumburu Theertham ಅಂತ ಏನಕ್ಕೆ ಕರೀತಾರೆ ಅಂತ ಹೇಳಿದ್ರೆ, ತನ್ನ ಹೆಂಡತಿಯ ಸೋಮಾರಿಯತನಕ್ಕಾಗಿ ಅವಳನ್ನು ಶಪಿಸಿದ ಗಂಧರ್ವನ ಕಥೆಯನ್ನು ಹೊಂದಿದೆ. ದಂತಕಥೆಯ ಪ್ರಕಾರ ಆ ಮಹಿಳೆ ಕಪ್ಪೆಯಾಗಿ ಮಾರ್ಪಟ್ಟಳು. ಅಗಸ್ತ್ಯ ಋಷಿ ತನ್ನ ಶಿಷ್ಯರೊಂದಿಗೆ ಅಲ್ಲಿಗೆ ಬರುವವರೆಗೂ ಅವಳು ಕೊಳದಲ್ಲಿಯೇ ಬದುಕಬೇಕಾಯಿತು. ಮಹರ್ಷಿಯು ತನ್ನ ಶಿಷ್ಯರಿಗೆ ಕೊಳದ ದೈವತ್ವವನ್ನು ವಿವರಿಸಿದಾಗ ಕಪ್ಪೆ ತನ್ನ ಗಂಧರ್ವ ರೂಪವನ್ನು ಮರಳಿ ಪಡೆಯಿತು. ಆದ್ದರಿಂದ ಈ ತೀರ್ಥವನ್ನು Thumburu Theertham ಎಂದು ಕರೆಯಲು ಪ್ರಾರಂಭಿಸಿದರು.
ಇಲ್ಲಿ ಮೇಲೆ ನೀರು ಬೀಳ್ತಾ ಇದೆಯಲ್ಲ, ಇದೇ Thumburu Theertham ದ ನೀರು. ಇಲ್ಲಿ ತುಂಬ ಜನ ಇರೋದ್ರಿಂದ ಇಲ್ಲಿ ತುಂಬ ಹೊತ್ತು ಇರೋದಕ್ಕೆ ಬಿಡಲ್ಲ. ಒಂದು ಐದರಿಂದ ಹತ್ತು ಸೆಕೆಂಡು ಒಬ್ಬೊಬ್ರಿಗೆ ಬಿಡ್ತಾರೆ. ಆ ನೀರು ನಮ್ಮ ಮೈ ಮೇಲೆ ಬೀಳ್ತು ಅಂತ ಹೇಳಿದ್ರೆ ನಮಗೇನೋ ಒಂಥರ ಸಮಾಧಾನ ಸಿಗುತ್ತೆ. ಕೆಲವರು ಆ ನೀರನ್ನ ತೀರ್ಥದ ರೂಪದಲ್ಲಿ ಮನೆಗೂ ಸಹ ತರ್ತಾ ಇದ್ದಾರೆ. ನೆಕ್ಸ್ಟು ನೀವು ಹೋಗುವಾಗ ಒಂದು ಬಾಟ್ಲು ಎಕ್ಸ್ಟ್ರಾ ಇಟ್ಕೊಂಡು ಹೋಗಿ ಆ ಪವಿತ್ರವಾದ ನೀರನ್ನು ನಾವು ಮನೆಗೆ ತಂದರೆ ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸ್ನೇಹಿತರೆ, ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಲು ಮರೆಯದಿರಿ.